ದೇವಿ ನಿನಗಿನ್ನೆಗಂ ಪೇಳ್ದುದಿಲ್ಲ, ಅಪವಾದ ಮಾವರಿಸಿ ನಿನ್ನನುಲ್ಲದೆ ರಘುಕುಲೋದ್ವಹಂ ಸೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ನೇಮಿಸಿದೊಡೆ ಆ ವಿಭುವಿನಾಜ್ಞೆಯಂ ಮೀರಲರಿಯದೆ ನಿಮ್ಮನೀ ವಿಪಿನ ಕೊಡಗೊಂಡು ಬಂದೆನು. ಆ ವಿಭುವಿನ ಆಜ್ಞೆಯಂ ಮೀರಲರಿಯದೆ ನಿಮ್ಮ ಈ ವಿಪಿನ ಕೊಡಗೊಂಡು ಬಂದೆನು ದೇವಿ. ಇನ್ನೊಯ್ಯೊಯ್ಯೆನು ಆವಲ್ಲಿಗಾದೊಡಂ ಪೋಗೆಂದು, ಆವಲ್ಲಿಗಾದೊಡಂ ಪೋಗೆಂದು ಲಕ್ಷ್ಮಣಂ ಬಾಷ್ಪಲೋಚನನಾದನು. ಓ ದೇವಿ, ವಿಷಯವನ್ನು ನಿನಗೆ ಇದುವರೆಗೂ ಹೇಳಲಿಲ್ಲ. ನಿನ್ನಿಂದಾಗಿ ಅಪವಾದ ಬಂದಿತೆಂದು ನಿನ್ನನ್ನು ಒಲ್ಲದ ಮನಸ್ಸಿನಿಂದ ರಘುಕುಲ ಸಾರ್ವಭೌಮನ್ನು ತಿರಸ್ಕರಿಸಿ ಬಿಟ್ಟು ಕಾಡಿಗೆ ಕಳುಹಿ ಬಾ ಎಂದು ನನಗೆ ನೇಮಿಸಿದಾಗ ಆ ಪ್ರಭುವಿನ ಆಜ್ಞೆಯನ್ನು ಮೀರಲಾಗದೆ ನಿಮ್ಮನ್ನು ಈ ವಿಪಿನಕ್ಕೆ ಒಡಗೊಂಡು ಬಂದಿದ್ದೇನೆ. ಇನ್ನು ನಿಮ್ಮನ್ನು ಮರಳಿ ಒಯ್ಯಲಾರೆ, ಎಲ್ಲಿಯಾದರೂ ಹೋಗಿ ದೇವಿ ಎಂದು ಹೇಳಿ ಲಕ್ಷ್ಮಣನು ಕಂಬನಿ ತುಂಬಿದವನಾದನು. ಬಿರುಗಾಳಿ ಪೊಡೆಯಲ್ಕೆ ಕಂಪಿಸಿ ಫಲಿತ ಕದಳಿ ಮುರಿದಿಳೆಗೊರಗುವಂತೆ ಲಕ್ಷ್ಮಣನ ಮಾತು ಕಿವಿದೆರೆಗೆ ಬೀಳದ ಮುನ್ನ ಹಮ್ಮೈಸಿ ಬಿದ್ದಳಂಗನೆ ಧರೆಗೆ ನಡು ನಡುಗುತ್ತೇ. ಮರೆದಳಂಗೋಪಾಂಗಮಂ ಬಳಿಕ ಸೌಮಿತ್ರಿ ಮರುಗಿ ಕಣ್ಣೀರ್ದಳೆದು ಪತ್ರದೊಳ್ ಕೊಡವಿಡಿದು ಸೆರಗಿಂದೆ ಬೀಸಿ ರಾಮನ ಸೇವೆ ಸಂದುದೇ ತನಗೆ, ರಾಮನ ಸೇವೆ ಸಂದುದೇ ತನಗೆ.
ಎಂದು ರೋಧಿಸಿದನು. ಬಿರುಗಾಳಿಯ ಆಘಾತಕ್ಕೆ ಕಂಪಿಸಿ ಫಲಬಿಟ್ಟ ಬಾಳೆಯು ಮುರಿದು ಇಳೆಗೆ ಒರಗುವಂತೆ ಲಕ್ಷ್ಮಣನಾಡಿದ ಮಾತು ತನ್ನ ಕಿವಿಗೆ ಬೀಳುತ್ತಿದ್ದಂತೆಯೇ ಭೂಮಿಯ ಮೇಲೆ ನಡುನಡುಗುತ್ತಾ ಅಂಗನೆ ಸೀತೆ ಮೂರ್ಛೆ ಹೋಗಿ ಬಿದ್ದಳು. ತನ್ನ ಅಂಗೋಪಾಂಗಗಳನ್ನು ಮರೆತಳು. ಹೀಗೆ ಎಚ್ಚರ ತಪ್ಪಿ ಬಿದ್ದ ಜಾನಕಿಯನ್ನು ನೋಡಿ ಮರುಗಿ ಸೌಮಿತ್ರಿಯು ಕಣ್ಣೀರು ತುಂಬಿ ಎಲೆಗಳನ್ನೇ ಕೊಡೆಯಾಗಿ ಹಿಡಿದು ಸೆರಗಿಂದ ಗಾಳಿ ಬೀಸಿ, ಇಂದಿಗೆ ರಾಮನ ಸೇವೆ ತನಗೆ ಸಂದುದೆ, ಇಂದಿಗೆ ರಾಮನ ಸೇವೆ ತನಗೆ ಸಂದುದೆ, ಮುಗಿಯಿತೆ ಎಂದು ರೋಧಿಸತೊಡಗಿದನು. ಒಯ್ಯ ನರೆಗಳಿಗೆಯೊಳ್ ಕಣ್ತೆರೆದು ದೈನ್ಯದಿಂ ಸುಯ್ಯೆಲರ ನುರೆಸೂಸಿ ಸೌಮಿತ್ರಿಯಂ ನೋಡಿ ಕೊಯ್ಯಲೊಲ್ಲದೆ ಕೊರಳನು ಇಂತು ತನ್ನಂಬಿಡ ಮಾಡಿದ ಅಪರಾಧಮುಂಟೆ ಕೈಯಾರೆ ಖಡ್ಗಮಂ ಕೊಟ್ಟು ತನ್ನರಸಿಯಂ ಹೊಯ್ಯೆಂದು ಪೇಳದೆ ಅಡವಿಗೆ ಕಳುಹಿ ಬಾಯೆಂದನೇ. ಅಯ್ಯಯ್ಯೋ ರಾಘವಂ ಕಾರುಣ್ಯನಿಧಿ, ರಾಘವಂ ಕಾರುಣ್ಯನಿಧಿ ಎಂದು ಅಳಲ್ದಳು ಅಂಭೋಜನೇತ್ರೇ. ಮೆಲ್ಲನೆ ಅರೆಗಳಿಗೆಯಲ್ಲಿ ಎಚ್ಚರಗೊಂಡು ಕಣ್ಣು ತೆರೆದು ದೈನ್ಯದಿಂದ ನಿಟ್ಟುಸಿರು ಬಿಟ್ಟು ಸೌಮಿತ್ರಿಯನ್ನು ನೋಡಿ ತನ್ನ ಕೊರಳನ್ನು ಕತ್ತರಿಸಲು ಒಲ್ಲದೆ ಹೀಗೆ ತನ್ನನ್ನು ತ್ಯಜಿಸಲು ನಾನು ಮಾಡಿದ ಅಪರಾಧವಾದರೂ ಏನುಂಟು? ತನ್ನ ಕೈಯಾರೆ ಖಡ್ಗವನ್ನು ನಿನಗೆ ಕೊಟ್ಟು ನನ್ನ ಅರಸಿಯನ್ನು ಕತ್ತರಿಸು ಎಂದು ಹೇಳದೆ ಅಡವಿಗೆ ಕಳುಹಿ ಬಾ ಎಂದನಲ್ಲವೇ? ಆ ರಾಘವನು ಎಂತಹ ಕಾರುಣ್ಯನಿಧಿ ಎಂದು ಜಾನಕಿ ದುಃಖಿಸತೊಡಗಿದಳು. ಬಿಟ್ಟನೆ ರಘುಶ್ರೇಷ್ಠನೆನ್ನನು ಅಕಟಕಟ, ಬಿಟ್ಟನೆ ರಘುಶ್ರೇಷ್ಠನೆನ್ನನು ಅಕಟಕಟ, ತಾ ಮುಟ್ಟನೆ ನೆಗಳ್ದ ಬಾಳ್ಕೆಗೆ ಸಂಚಕಾರಮಂ ಕೊಟ್ಟನೆ ಸುಮಿತ್ರಾತನುಜ, ಕೊಟ್ಟನೆ ಸುಮಿತ್ರಾತನುಜ ಕಟ್ಟರಣ್ಯದೊಳ್ ಕಳುಹಿ ಬಾ ಎಂದು ನಿನಗೆ ಕೊಟ್ಟನೆ ನಿರೂಪವಂ.
ತಾನೆನ್ನ ಕಣ್ಬಟ್ಟೆಗೆಟ್ಟನೆ ಮನೋವಲ್ಲಭನನಗಲ್ದು ಅಡವಿಯೊಳ್ ನೆಟ್ಟನೆ ಪಿಶಾಚದವೊಲು ಎಂತಿಹೆನೋ. ಮನೋವಲ್ಲಭನನ್ ಅಗಲ್ದು ಅಡವಿಯೊಳ್ ನೆಟ್ಟನೆ ಪಿಶಾಚದವೊಲ್ ಎಂತಿಹೆನೋ. ಕೆಟ್ಟೆನಲ್ಲ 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 ಎಂದು ಒರಲ್ದಳಬಲೆ. ಏ ಏ. ಅಯ್ಯೋ, ರಘುಶ್ರೇಷ್ಠನು ನನ್ನನ್ನು ಬಿಟ್ಟನೆ, ಅವನು ನನ್ನನ್ನು ಇನ್ನು ಮುಟ್ಟನೆ, ನನ್ನ ಬಾಳಿಗೆ ಸಂಚಕಾರವನ್ನು ಕೊಟ್ಟನೆ. ಸುಮಿತ್ರಾನಂದನ, ನನ್ನನ್ನು ಅರಣ್ಯದಲ್ಲಿ ಬಿಟ್ಟು ಬಾ ಎಂದು ನಿನಗೆ ಆಜ್ಞೆಯನ್ನು ನೀಡಿದನೆ. ತಾನು ನನ್ನ ಕಣ್ಣಿನ ದಾರಿಯಿಂದ ದೂರವಾದನೆ, ಇನ್ನು ಆತ ನನಗೆ ಕಾಣಿಸನೆ. ಆ ನನ್ನ ಮನೋವಲ್ಲಭನನ್ನು ಅಗಲಿ ಈ ಅಡವಿಯಲ್ಲಿ ಪಿಶಾಚಿಯಂತೆ ಹೇಗೆ ಇರಲಿ? ಕೆಟ್ಟೆನಲ್ಲ ಕೆಟ್ಟೆನಲ್ಲ ಎಂದು ಸೀತೆ ಬಹುವಾಗಿ ದುಃಖಿಸಿದಳು. ತಂದೆ ಲಕ್ಷ್ಮಣ ನಿನ್ನೊಳೆಂದೊಡೆ ಇನ್ನೇನಹುದು, ತಂದೆ ಲಕ್ಷ್ಮಣ ನಿನ್ನೊಳೆಂದೊಡಿನ್ನೇನಹುದು, ಹಿಂದಣ ಜನಸ್ಥಾನದಂದದೊಳ್ ಪೋಗು ನೀ, ಕೊಂದು ಕೊಂಬೊಡೆ ತನ್ನ ಬೆಂದೊಡಲೊಳಿದೆ ಬಸಿರದಂದುಗಂ ಕಾನನದೊಳು ಬಂದುದಂ ಕಾಣ್ಪೆ ನಾನಿಂದು ಕೌಸಲೆಯಡಿಗೆ ವಂದಿಸಿದೆನು ಅಪರಾಧಮೊಂದು ಮಿಲ್ಲದೆ ತನ್ನ ಕಂದನೆನ್ನಂ ತೊರೆದುದಂ, ಅಪರಾಧಮೊಂದು ಮಿಲ್ಲದೆ ತನ್ನ ಕಂದನೆನ್ನಂ ತೊರೆದುದಂ ದೇವಿಗೊರೆವುದೆನುತ ಅಂದು ಅಳಲ್ದಳು ಮೃಗಾಕ್ಷಿ. ತಂದೆ ಲಕ್ಷ್ಮಣ, ನಿನ್ನಲ್ಲಿ ನನ್ನ ದುಃಖವನ್ನು ಎಷ್ಟು ಹೇಳಿಕೊಂಡರೂ ಏನು ಫಲ? ಹಿಂದೆ ಮಾಯಾ ಜಿಂಕೆಯ ಪ್ರಸಂಗದಲ್ಲಿ ಜನಸ್ಥಾನದಲ್ಲಿ ನನ್ನ ಮಾತಿನಂತೆ ರಾಘವನ ಬಳಿಗೆ ಹೋದೆಯಲ್ಲ, ಅಂತೆಯೇ ಈಗಲೂ ಹೋಗು.
ನನ್ನನ್ನೇ ನಾನು ಕೊಂದುಕೊಳ್ಳೋಣವೆಂದರೆ ನನ್ನ ಈ ಬೆಂದ ಒಡಲಲ್ಲಿ ರಘುವಂಶದ ಬಸಿರು ಇದೆ. ಹಾಗಾಗಿ ಈ ಕಾಡಿನಲ್ಲಿ ಬಂದುದನ್ನು ಕಾಣುತ್ತೇನೆ. ಕೌಸಲ್ಯೆಯ ಪಾದಗಳಿಗೆ ವಂದಿಸಿದ್ದೇನೆ. ನಿನ್ನ ಮಗನು ನನ್ನನ್ನು ಒಂದೂ ಅಪರಾಧವಿಲ್ಲದೆ ತೊರೆದನು, ನಿನ್ನ ಮಗನು ನನ್ನನ್ನು ಒಂದೂ ಅಪರಾಧವಿಲ್ಲದೆ ತೊರೆದನು ಎಂದು ಕೌಸಲ್ಯೆಗೆ ಹೇಳು ಲಕ್ಷ್ಮಣ ಎನ್ನುತ್ತಾ ಆ ಜನಕಸುತೆ ಶೋಕಿಸುತ್ತಾಳೆ. ಏಕೆ ನಿಂದಿಹೆ ಪೋಗು ಸೌಮಿತ್ರಿ, ಏಕೆ ನಿಂದಿಹೆ ಪೋಗು, ಕೋಪಿಸನೆ ಕಾಕುತ್ಸನು ಇಲ್ಲಿ ತಳುವಿದೊಡೆ. ನೆರವುಂಟು ತನಗೆ ಈ ಕಾಡೊಳುಗ್ರ ಜಂತುಗಳ, ನೆರವುಂಟು ತನಗೆ ಈ ಕಾಡೊಳುಗ್ರ ಜಂತುಗಳ, ಅಲ್ಲಿ ರಘುನಾಥನು ಏಕಾಕಿಯಾಗಿರ್ಪನು. ಲೋಕದರಸೇಗೈದೊಡಂ ತನ್ನ ಕಿಂಕರರ್ ಬೇಕು ಬೇಡೆಂದು ಪೇಳರೆ, ಭರತ ಶತ್ರುಘ್ನರೀ ಕೆಲಸ ಕೊಪ್ಪಿದರೆ ಹನುಮಂತ ನಿರ್ದಪನೆ. ಭರತ ಶತ್ರುಘ್ನರು ಈ ಕೆಲಸ ಕೊಪ್ಪಿದರೆ ಹನುಮಂತ ನಿರ್ದಪನೆ ಪೇಳು ಎಂದಳಲ್ದಳಬಲೆ. ಸೌಮಿತ್ರಿ, ಏಕೆ ನೀನಿನ್ನೂ ನಿಂತಿದ್ದೀಯೇ? ಹೋಗು. ಇಲ್ಲಿ ತಡ ಮಾಡಿದರೆ, ಹೋಗುವುದು ತಡವಾದರೆ ಶ್ರೀರಾಮನು ಅಲ್ಲಿ ಕೋಪಗೊಳ್ಳುವುದಿಲ್ಲವೇ? ಉಗ್ರ ಜಂತುಗಳಿರುವ ಈ ಕಾಡಿನಲ್ಲಿ ನನಗೆ ನೆರವುಂಟು, ಆದರೆ ಅಲ್ಲಿ ರಘುನಾಥನು ಏಕಾಕಿಯಾಗಿದ್ದಾನೆ. ಲೋಕವನ್ನಾಳುವ ಅರಸು ಏನು ಮಾಡಿದರೂ ಆತನ ಸೇವಕರು ಬೇಕು ಬೇಡ ಎಂದು ಹೇಳರೆ? ಈ ಕಾರ್ಯಕ್ಕೆ ಭರತ ಶತ್ರುಘ್ನರು ಒಪ್ಪಿದರೆ ಹನುಮಂತನು ಸುಮ್ಮನಿದ್ದನೆ? ಸೌಮಿತ್ರಿ ಹೇಳೆಂದು ಆ ಅಬಲೆ ಕೇಳಿದಳು. ತಪ್ಪಿಲ್ಲ ರಾಘವನಲ್ಲಿ ತಪ್ಪಿಲ್ಲ, ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ. ಕಡುಪಾತಕಂಗೈದು ಪೆಣ್ಣಾಗಿ ಸಂಭವಿಸಿ ಒಡಲಂ ಪೊರೆವುದೆನ್ನೊಳಪರಾಧ ಮುಂಟು. ಸಾಕಿಲ್ಲಿರಲ್ಬೇಡ ನೀನು ನಡೆ ಪೋಗು ನಿಲ್ಲದಿರ್, ನಿನಗೆ ಮಾರ್ಗದೊಳಗಲ್ ಅಡಿಗಡಿಗೆ ಸುಖಂ.
ನಿಲ್ಲದಿರ್ ನಡೆಪೋಗು, ನಿನಗೆ ಮಾರ್ಗದೊಳಾಗಲಡಿಗಡಿಗೆ ಸುಖಂ ಎಂದು ಸೀತೆ ಕಂಬನಿಗಳಮ್ಮಿಡಿದು ಆರ್ತೆಯಾಗಿರಲು, ಸೀತೆ ಕಂಬನಿಗಳಮ್ಮಿಡಿದಾರ್ತೆಯಾಗಿರಲು ಸೌಮಿತ್ರಿ ನುಡಿದನು ಆ ವಿಪಿನದಭಿಮಾನಿಗಳಿಗೆ. ಇಷ್ಟೆಲ್ಲ ಹೇಳಿದ ನಂತರ ಒಂದು ತೀರ್ಮಾನಕ್ಕೆ ಬರುತ್ತಾಳೆ. ಕಡೆಗೆ ಆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ತಪ್ಪಿಲ್ಲ, ಆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ತಪ್ಪೆಲ್ಲ ನನ್ನದೇ. ಘೋರ ಪಾಪ ಮಾಡಿ ಹೆಣ್ಣಾಗಿ ಹುಟ್ಟಿ ಈ ಒಡಲನ್ನು ಕಾಪಾಡಲು ಬಯಸುವ ನನ್ನದೇ ಅಪರಾಧ. ಸಾಕು, ನೀನು ಇಲ್ಲಿರಬೇಡ, ಹೋಗು, ಇನ್ನೂ ನಿಲ್ಲದಿರು, ಹೋಗು. ನೀನು ಹೋಗುವ ಮಾರ್ಗದಲ್ಲಿ ಮತ್ತೆ ಮತ್ತೆ ಸುಖವಾಗಲಿ ಸೌಮಿತ್ರಿ, ನೀನು ಹೋಗುವ ಮಾರ್ಗದಲ್ಲಿ ಮತ್ತೆ ಮತ್ತೆ ಸುಖವಾಗಲಿ ಎಂದು ಹೇಳಿ ಕಂಬನಿ ದುಂಬಿ ದುಃಖಿತೆಯಾಗಿರಲು ಲಕ್ಷ್ಮಣನು ಆ ವನದ ಅಭಿಮಾನಿ ದೇವತೆಗಳಿಗೆ ಮೊರೆ ಇಡುತ್ತಾನೆ. ಎಲೆವನ ಸ್ಥಳಗಳಿರ ವೃಕ್ಷಗಳಿರ ಮೃಗಗಳಿರ ಕ್ರಿಮಿಕೀಟಂಗಳಿರ ಪಕ್ಷಿಗಳಿರ ಲತೆಗಳಿರ ತೃಣಗುಲ್ಮಂಗಳಿರ ಪಂಚಭೂತಂಗಳಿರ ದೆಸೆಗಳಿರ ಕಾವುದು ಕಾವುದು ಎಲೆ ಧರ್ಮದೇವತೆ ಜಗಜ್ಜನನಿ ಜಾಹ್ನವಿಯೇ ಸಲಹಿಕೊಳ್ಳುವುದು ತನ್ನ ಮಾತೆಯಂ ಜಾನಕಿಯನು. ಎಲೆ ತಾಯೆ ಭೂದೇವಿ ತನ್ನ ಮಾತೆಯಂ ಜಾನಕಿಯನು ಸಲಹಿಕೊಳ್ಳುವುದು. ಎಲೆ ತಾಯೆ ಭೂದೇವಿ ನಿನ್ನ ಮಗಳಿಹಳು, ನಿನ್ನ ಮಗಳಿಹಳು, ನಿನ್ನ ಮಗಳಿಹಳೆಂದು ಸೌಮಿತ್ರಿ ಕೈ ಮುಗಿದನು.
ಎಲೆ ವನಸ್ಥಳಗಳಿರ, ವೃಕ್ಷಗಳಿರ, ಮೃಗಗಳಿರ, ಕ್ರಿಮಿಕೀಟಗಳಿರ, ಪಕ್ಷಿಗಳಿರ, ಲತೆಗಳಿರ, ಹುಲ್ಲು ಪೊದೆಗಳಿರ, ಪಂಚಭೂತಗಳಿರ, ದೆಸೆಗಳಿರ, ಇವಳನ್ನು ನೀವೆಲ್ಲ ಕಾಯಬೇಕು. ಎಲೆ ಧರ್ಮದೇವತೆಯೇ, ಜಗಜ್ಜನನಿಯೇ, ತಾಯಿ ಗಂಗೆಯೇ, ನನ್ನ ತಾಯಿ ಈ ಜಾನಕಿಯನ್ನು ನೀವೆಲ್ಲ ಕಾಪಾಡಬೇಕು. ಎಲೆ ಭೂಮಾತೆ, ಇವಳು ನಿನ್ನ ಮಗಳೆಂದೇ ತಿಳಿದು ರಕ್ಷಿಸಬೇಕೆಂದು ಸೌಮಿತ್ರಿ ಕೈ ಮುಗಿದು ಎಲ್ಲರನ್ನೂ ಬೇಡಿಕೊಳ್ಳುತ್ತಾನೆ.